ಜಿ. ಭದ್ರಕಾಳಿಯ ಇತಿಹಾಸ ಮತ್ತು ಚರಿತ್ರೆ ಬಹಳ ವಿಸ್ತಾರವಾಗಿದೆ. ಇದು ಮುಖ್ಯವಾಗಿ ದೇವಿಯು ಹುಟ್ಟಿದ ಕಾರಣ ಮತ್ತು ಅವಳ ಮಹತ್ವದ ಕುರಿತಾಗಿದೆ. ಭದ್ರಕಾಳಿಯನ್ನು ಆದಿಶಕ್ತಿಯ ಉಗ್ರ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಭದ್ರ ಎಂದರೆ ಮಂಗಳಕರ ಮತ್ತು ಕಾಳಿ ಎಂದರೆ ಸಮಯ ಅಥವಾ ಮೃತ್ಯು. ಹಾಗಾಗಿ ಅವಳು ಶುಭವನ್ನು ಕರುಣಿಸುವ ಮತ್ತು ಕೆಟ್ಟದ್ದನ್ನು ನಾಶ ಮಾಡುವ ದೇವತೆ. ಭದ್ರಕಾಳಿಯ ಜನನದ ಬಗ್ಗೆ ಪುರಾಣಗಳಲ್ಲಿ ಎರಡು ಮುಖ್ಯ ಕಥೆಗಳು ಪ್ರಚಲಿತದಲ್ಲಿವೆ. ದಕ್ಷಯಜ್ಞ ಮತ್ತು ಭದ್ರಕಾಳಿಯ ಜನನ. ಇದು ಅತ್ಯಂತ ಜನಪ್ರಿಯವಾದ ಕಥೆ. ಒಂದು, ಸತಿಯ ದೇಹತ್ಯಾಗ. ಶಿವನ ಮೊದಲ ಪತ್ನಿಯಾದ ಸತಿದೇವಿ ತನ್ನ ತಂದೆ ದಕ್ಷ ಬ್ರಹ್ಮನು ಆಯೋಜಿಸಿದ್ದ ಯಜ್ಞಕ್ಕೆ ಆಹ್ವಾನವಿಲ್ಲದಿದ್ದರೂ ಹೋಗುತ್ತಾಳೆ. ಅಲ್ಲಿ ದಕ್ಷನು ಶಿವನನ್ನು ಅಪಮಾನ ಮಾಡುತ್ತಾನೆ. ಇದನ್ನು ಸಹಿಸಲಾಗದೆ ಸತಿದೇವಿಯು ಯಜ್ಞಕುಂಡಕ್ಕೆ ಹಾರಿ ತನ್ನ ದೇಹವನ್ನು ತ್ಯಾಗ ಮಾಡುತ್ತಾಳೆ. ಎರಡು, ಶಿವನ ಕ್ರೋಧ. ಪ್ರಿಯಪತ್ನಿಯ ದೇಹತ್ಯಾಗದಿಂದ ಕುಪಿತನಾದ ಪರಮಶಿವನು ಉಗ್ರನಾಗಿ ತನ್ನ ಜಟೆಯನ್ನು, ತಲೆಕೂದಲು, ನೆಲಕ್ಕೆ ಬಡಿದನು. ಮೂರು, ಅವತಾರ. ಆ ಜಡೆಯಿಂದಲೇ ಭಯಂಕರ ರೂಪದ ವೀರಭದ್ರ ಮತ್ತು ಭದ್ರಕಾಳಿ ಅವತರಿಸಿದರು. ನಾಲ್ಕು, ದಕ್ಷನ ಸಂಹಾರ. ಶಿವನ ಆಜ್ಞೆಯಂತೆ ಭದ್ರಕಾಳಿ ಮತ್ತು ವೀರಭದ್ರರು ದಕ್ಷನ ಯಜ್ಞಶಾಲೆಯನ್ನು ಪ್ರವೇಶಿಸಿ ಎಲ್ಲವನ್ನೂ ಧ್ವಂಸಗೊಳಿಸಿ ದಕ್ಷನ ಶಿರವನ್ನು ಛೇದಿಸಿದರು. ಇದರಿಂದಾಗಿ ಅವಳಿಗೆ ದಕ್ಷಜಿತ್, ದಕ್ಷನನ್ನು ಗೆದ್ದವಳು ಎಂಬ ಬಿರುದು ಇದೆ. ಈ ಕಥೆಯು ಶಿವಪುರಾಣ, ವಾಯುಪುರಾಣ ಮತ್ತು ಮಹಾಭಾರತದಲ್ಲಿ ಕಂಡುಬರುತ್ತದೆ. ದಾರಿಕಾಸುರನ ವಧೆಗಾಗಿ ಜನನ ಕೇರಳದ ಸಂಪ್ರದಾಯದಲ್ಲಿ. ಒಂದು, ಶಿವನ ತೃತೀಯ ನೇತ್ರ. ಮತ್ತೊಂದು ನಂಬಿಕೆಯ ಪ್ರಕಾರ ದಾರಿಕಾಸುರ ಎಂಬ ಕ್ರೂರ ಅಸುರನನ್ನು ಸಂಹರಿಸಲು ಪರಮಶಿವನು ತನ್ನ ತೃತೀಯ ನೇತ್ರದಿಂದ ಭದ್ರಕಾಳಿಯನ್ನು ಸೃಷ್ಟಿಸಿದನು. ಎರಡು, ದಾರಿಕವಧೆ. ಈ ರಾಕ್ಷಸನು ಬಹಳ ಶಕ್ತಿಶಾಲಿಯಾಗಿದ್ದು ಪುರುಷರ ಕೈಯಲ್ಲಿ ಸಾವಿಲ್ಲದ ವರವನ್ನು ಪಡೆದಿದ್ದನು. ದೇವಿಯು ಆತನೊಂದಿಗೆ ಘೋರ ಯುದ್ಧ ಮಾಡಿ ಅಂತಿಮವಾಗಿ ಆತನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನು ತಂದಳು. ಚರಿತ್ರೆಯಲ್ಲಿ ಭದ್ರಕಾಳಿ ಕಾಕತೀಯರ ಪ್ರಮುಖ ದೇವತೆ. ಭದ್ರಕಾಳಿ ದೇವಿಯು ಹಿಂದೂ ಕಾಕತೀಯ ಸಾಮ್ರಾಜ್ಯದ ವಾರಂಗಲ್, ಈಗಿನ ತೆಲಂಗಾಣ, ಪ್ರಮುಖ ದೇವತೆಯಾಗಿದ್ದಳು. ಕಾಕತೀಯ ಯೋಧರು ಯುದ್ಧಕ್ಕೆ ಹೋಗುವ ಮೊದಲು ಭದ್ರಕಾಳಿ ದೇವಿಯ ಆಶೀರ್ವಾದ ಪಡೆಯುತ್ತಿದ್ದರು. ರೂಪ. ಭದ್ರಕಾಳಿಯನ್ನು ಸಾಮಾನ್ಯವಾಗಿ ಮೂರು ಕಣ್ಣುಗಳು ಮತ್ತು 4, 16 ಅಥವಾ 18 ಕೈಗಳಿಂದ ವಿವಿಧ ಆಯುಧಗಳನ್ನು ಹಿಡಿದು ಭಯಂಕರ ರೂಪದಲ್ಲಿ ಚಿತ್ರಿಸಲಾಗುತ್ತದೆ. ಅವಳು ದುಷ್ಟಶಕ್ತಿಗಳ ಮೇಲೆ ನಿಯಂತ್ರಣ ಸಾಧಿಸುವ ದೇವತೆ. ಭದ್ರಕಾಳಿಯ ಉಪಾಸನೆಯು ದುಷ್ಟಶಕ್ತಿಗಳಿಂದ ರಕ್ಷಣೆ, ಭಯ ನಿವಾರಣೆ ಮತ್ತು ಭಕ್ತರಿಗೆ ಶುಭವನ್ನು ಕರುಣಿಸುತ್ತದೆ ಎಂದು ನಂಬಲಾಗಿದೆ.